ಪ್ಲಾಸ್ಟಿಕ್ ಬಳಕೆಯಿಂದ ಪ್ಲಾಸ್ಟಿಕ್ ಎಂಬ ವ್ಯಾಗ್ರದಿಂದ ಪ್ರತಿ ಮನೆಯಲ್ಲೂ ಆರೋಗ್ಯ ಸಮಸ್ಯೆ ಕಾಡುತ್ತಿದೆ ಎಂದು ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಡಾ ಸಂಜಯ್ ತಿಳಿಸಿದರು ಮಳವಳ್ಳಿ ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಆಸ್ಪತ್ರೆ ವಿದ್ಯಾ ಪ್ಯಾರಾಮೆಡಿಕಲ್ ಕಾಲೇಜು ಹಾಗೂ ಸೌಹಾರ್ದ ನಾಗರಿಕ ವೇದಿಕೆ ವತಿಯಿಂದ ಅಂತಾರಾಷ್ಟ್ರೀಯ ಶುಶ್ರೂಷರ ದಿನಾಚರಣೆ ಅಂಗವಾಗಿ ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರಕ್ಕೆ ಮಾರಕವಾಗಲಿದೆ ಎಲ್ಲರೂ ಎಚ್ಚೆತ್ತುಕೊಂಡು ಪ್ಲಾಸ್ಟಿಕ್ ಬಳಕೆಯಿಂದ ದೂರವಿರಿ ಎಂದರು ಇದೇ ವೇಳೆ ದಂತ ವೈದ್ಯೆ ಡಾ ಅನುಪಮರವರು ಪ್ಲಾಸ್ಟಿಕ್ ಬಳಕೆಯಿಂದ ಕ್ಯಾನ್ಸರ್ ಹೇಗೆ ಬರುತ್ತದೆ ಯಾವ ರೀತಿ ಶರೀರಕ್ಕೆ ಸೇರುತ್ತದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು ಇನ್ನು ಸೌಹಾರ್ದ ನಾಗರಿಕ ವೇದಿಕೆಯ ಅಧ್ಯಕ್ಷ ಮಹೇಶ್ ಕುಮಾರ ಮಾತನಾಡಿ ಪರಿಸರವನ್ನು ಉಳಿಸಬೇಕಾದರೆ ಪ್ರತಿಯೊಬ್ಬರೂ ಗಿಡಗಳನ್ನು ನೆಟ್ಟು ಬೆಳೆಸಿ ಇದರಿಂದ ಬಿಸಿಲಿನ ತಾಪಮಾನ ಕಡಿಮೆಯಾಗುತ್ತದೆ ಎಂದರು ಇದೇ ವೇಳೆ ವಿದ್ಯಾ ಪ್ಯಾರಾ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಕಿರುನಾಟಕ ಮೂಲಕ ಸಾರ್ವಜನಿಕರ ಗಮನ ಸೆಳೆದರು ಇದೇ ವೇಳೆ ಶುಶ್ರೂಷರು ಹಾಗೂ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ಲಾಸ್ಟಿಕ್ ತ್ಯಜಿಸಿ ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ಘೋಷಣೆ ಕೂಗುತ್ತಾ ಅರಿವು ಜಾಥಾ ನಡೆಸಿದರು

ಹೇಳಿ ನನ್ನ ದೂರದಲ್ಲಿ ನಿಂತಿದ್ದೀರಿ ಆದ್ರೆ ಈ ಒಂದು ವಾತಾವರಣ ಯಾಕೆ ಇಷ್ಟು ರಿಷಿ ಆಗ್ತದೆ ಅಂತ ತಿಳ್ಕೊಳ್ಳುವಷ್ಟು ಪರಿಜ್ಞಾನ ನಮ್ಮಲ್ಲಿಲ್ಲ ನಾವು ಎಷ್ಟು ಅವಿದ್ಯಾವಂತರು ಅಜ್ಞಾನಿಗಳು ತಿಳ್ಕೊಳ್ಳಿ ಇದಕ್ಕೆ ಕಾರಣ ಏನಂದ್ರೆ ನಾವು ಮನುಷ್ಯತ್ವ ಬಿಟ್ಟು ಮನೆಗಳನ್ನ ಕಡಿತ ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ ಇನ್ನು ಮುಂದೆ ನೀವು ಮಾಡ್ಬೇಕೇನಂದ್ರೆ ನಾವು ಬೇರೆಯವ್ರೆಲ್ಲ ಎಲ್ಲ ನಾವು ಜೀವನ ಸದ್ಯ ಕಾಲದಲ್ಲಿ ಇದ್ದೀವಿ ನಮ್ಮ ಭವಿಷ್ಯ ಗುಡಿ ನಿಮ್ಮ ಭವಿಷ್ಯದ ಪಲ್ಯಗಳು ನೀವು ಪ್ರಮಾಣ ಕೇಕ್ ಕಟ್ ಮಾಡು ಬಂದು ಇವತ್ತೇ ಪ್ರತಿಜ್ಞೆ ಮಾಡಿ ಒಂದೊಂದು ಗಿಡ ನೆಡುವಂತ ಕಾರ್ಯಕ್ರಮ ನಾವು ಇವತ್ತು ಮಾಡ್ತೀನಿ ಅಂತ ನಾನು ತಗೊಂಡಿದ್ದೀವಿ ಪ್ರತಿಜ್ಞೆ ಮಾಡಿದ್ದ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳೆಲ್ಲ ಎಲ್ಲ ನಾವು ಬರ್ತೀವಿ ಆ ನಿಟ್ಟಿನಲ್ಲಿ ನಿಮ್ಗೆಲ್ಲ ಹೇಳ್ತಾ ಬರ್ತೀವಿ ನೋಡಿ ಎಷ್ಟು ಸಾಕ ಇದೆ ಭವಿಷ್ಯ ಈ ಸಾಕಗಳು ನಮ್ಗೆ ಇರಲಿಲ್ಲ ಇದು ನಿರಂತರ ನಡೀತಾ ಇರ್ತದೆ ಪ್ರತಿ ವರ್ಷ ಎರಡರಿಂದ ಮೂರು ಡಿಗ್ರಿ ಹೆಚ್ಚಾಗ್ತಾ ಬರ್ತದೆ ಅದನ್ನ ಅರ್ಥ ಮಾಡ್ಕೊಳ್ಳಿ ನಿರಂತರವಾಗಿ ಇದನ್ನ ನಾವು ಮಾಡ್ತಾ ಬಂದ್ರೆ ಮಾತ್ರ ಇದೆ ಜೂನ್ ಐದರಂದು ನಮ್ಮ ಸೌಹಾರ್ದ ನಾಗರಿಕ ವ್ಯಕ್ತಿ ಅಂತ ಈಗ ನಮಗೆ ಮುಂಚೆ ಹೇಳ್ಬೇಕಂದ್ರೆ ಸ್ಫೂರ್ತಿದಾಯಕ ಡಾಕ್ಟರ್ ಸಂಜಯ್ ಅವರು ಅಂಬೇಡ್ಕರ್ ಜಯಂತಿ ಎಂದು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ವಿ ಮುಂದಿನ ತಿಂಗಳು ಜೂನ್ ಐದರ ಆ ದಿನಾಚರಣೆ ಅಂಗವಾಗಿ ಬಡವಳ್ಳಿ ತಾಲೂಕನ್ನ ಶಾಸಕರ ಮಾತಾಡಿದ್ವಿ ಅಧಿಕೃತವಾಗಿ ಪ್ಲಾಸ್ಟಿಕ್ ಉತ್ತವನ ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದೀವಿ ಇದನ್ನು ಒಪ್ಪುತ್ತ ಸಾಧ್ಯ ಇಲ್ಲ ದಯವಿಟ್ಟು ಎಲ್ಲ ಕೈ ಜೋಡಿಸ್ಬೇಕು ಇವತ್ತು ಆರೋಗ್ಯ ಇಲಾಖೆ ನಮಗೆ ಎಷ್ಟಿಷ್ಟು ಈಗ ಒಂದು ಸಣ್ಣ ಕಾರ್ಯಕ್ರಮ ಸಂಜೆ ದಯವಿಟ್ಟು ಸಣ್ಣದೊಂದು ತತ್ಕೋಬೇಡಿ ಪ್ರಾಮುಖ್ಯನಕ್ಕೆ ಇಷ್ಟಿಷ್ಟು ಪ್ರಾಮುಖ್ಯನ ಪೊಲೀಸರ ಉಳಿಸೋದು ಅಷ್ಟು ಪ್ರಾಮುಖ್ಯತೆ ದಯವಿಟ್ಟು ಕಳ್ಕೊಳ್ಳೋದು ಇವತ್ತೇ ಪ್ರತಿಜ್ಞೆ ಮಾಡಿ ನಾವೆಲ್ಲ ಪರಿಸರ ಉಳಿಸೋ ಕಡೆ ಹೋಗೋಣ ನಮ್ಮ ಆರೋಗ್ಯ ಇಲಾಖೆ ಪೊಲೀಸ್ ಇಲಾಖೆ ಪುರಸಭೆ ಪ್ರತಿಯೊಂದು ಇಲಾಖೆಗಳು ಕೈ ಜೋಡಿಸಿದ್ರೆ ಮಳವಳ್ಳಿನಲ್ಲ ಪ್ಲಾಸ್ಟಿಕ್ ಮಾಡೋಣ ಪ್ರತಿದ್ನೆ ಮಾಡೋಣ ನನಗಂತೂ ಅವರ ನೃತ್ಯ ರೂಪದಲ್ಲಿ ಅವರು ಹೇಳಿದಂತ ನಾಟಕ ಮಾಡೋದು ತುಂಬಾ ಇಡ್ತು ಆ ನಾನು ಚಂದ್ರಭವನಲ್ಲಿ ಇರ್ತೀನಿ ಮಳವಳ್ಳಿನಲ್ಲಿ ನಾವು ಇಂಥ ಅಂತದ್ದು ಹೋರಾಟ ಇಟ್ಕೊತಿದ್ದೀವಿ ಆ ಹೋರಾಟ ಮಾಡಿ ಒಂದೇ ಅಂತ ನಾವು ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳ ಮೇಲೆ ಸರ್ಕಾರದ ಮೇಲೆ ಭರವಸೆ ಇಟ್ಕೋಬೇಕು ಅಂದಾಗಲ್ಲ ನಾವು ಪರಿವರ್ತನೆ ಆಗಬೇಕು ಆ ನಿಟ್ಟಲ್ಲ ಅಂತ ಯಶಸ್ಸು ಸಾಧಿಸಬೇಕು ಅಂತ ಹೇಳ್ತಾ ಜಾತಕಗಳು ಹೋಗ್ಬೇಕಂತ ಪರಿವರ್ತನೆ ಮಾಡ್ಬೇಕಾಗ್ತದೆ ಮುಂದಿನ ಹೆಚ್ಚಿನ ಕೆಲಸ ಇದೆ ಈಗ ಮಾತಾಡಬೇಕು ಆಗಲ್ಲ ನಾವೆಲ್ಲ ಪ್ರತಿದ್ ನಿಮ್ಮ ಉದ ಬಂದು ಒಂದು ಗಿಡ ನಡೆದಕ್ಕೆ ನೋಡಿ ಆಮೇಲೆ ಬೇಡ ಮಾತಾಡ್ತಿರೋದು ನೀರು ಸಮಸ್ಯೆ ಬಗ್ಗೆ ಅದನ್ನ ಮಾಡ್ಬೇಕು ಅಂತಂದ್ರೆ ಏನು ಅಂತಂದ್ರೆ ಈಗ ನಾನು ಮಳೆ ನೀರು ಕೊಯ್ಲಿ ಮಾಡ್ತೀನಿ ಅದನ್ನ ಮಾಡಿ ತಮ್ಮೆಲ್ಲ ಕರಿತೀವಿ ಬನ್ನಿ ನಾವೆಲ್ಲ ಸಂಪೂರ್ಣವಾಗಿ ಸಾವಯವ ಕೃಷಿಕರು ನಾವೆಲ್ಲ ವಿಷಮುಕ್ತ ಭೂಮಿ ವಿಷಮುಕ್ತ ಆಹಾರ ಅಂತ ದೇಹ ಇಟ್ಕೊಂಡು ಹೋರಾಟ ಮಾಡ್ತಿರ್ತಕ್ಕಂಥವ್ರು ನಮ್ಮ ಪ್ರಕೃತಿ ಮಾತಿನಲ್ಲಿ ಉಳ್ಕೋಬೇಕಾದ್ರೆ ಜೇ ಶಾಸುಗಳು ಉಳ್ಕೋಬೇಕು ಆ ಸಗಣಿ ಗಂಗದಿಂದ ವ್ಯವಸಾಯ ಮಾಡ್ತಾ ಇದ್ದೀವಿ ಪರಿಸರ ಕ್ರಾಶ ಆಗಲ್ಲ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕುಡಿ ನೀರನ್ನ ಮಳೆ ನೀರು ಕೊಯ್ಲಿಕ್ಕೋದ್ರಲ್ಲಿ ಇಪ್ಪತ್ತು ಸಾವಿರ ಲೀಟರ್ ನಾವು ಮಾಡ್ತಾರೆ ಅದನ್ನ ಮಾಡಿ ಹೋಗಿ ತೋರಿಸ್ಬೇಕು ನಾವು ಅಂತ ತೋರಿಸಿ ದಯವಿಟ್ಟು ನೀವು ಮಳೆ ನೀರು ಕೊಯ್ದು ಮಾಡ್ಬೇಕು ಎಷ್ಟು ಎಷ್ಟು ಜನಕ್ಕೆ ಆಗ್ತದೆ ಅವರೆಲ್ಲ ಮಾಡ್ಕೊಳ್ಳಿ ನಿಮ್ಗೆಲ್ಲ ಸಹಾಯ ಮಾಡ್ತೀವಿ ಅಂತ ಅಂತ ಬೆಂಗಳೂರಿನಲ್ಲಿ ಎಷ್ಟೇ ಮಾತ್ರ ಅಲ್ಲ ಬೆಂಗಳೂರಿನಲ್ಲಿ ಇನ್ನೂ ಐದರಿಂದ ಹತ್ತು ವರ್ಷಕ್ಕೆ ಹೋದ್ರೆ ಹತ್ತು ಜನಕ್ಕೆ ಒಬ್ಬರು ಕ್ಯಾಸ್ ಬರ್ತದೆ ಅರ್ಥ ಆ ಕಣಗಳಿಗೆ ಹೋಗುತ್ತೆ ಹೇಗೆ ನಮ್ಗೆ ಅಷ್ಟೊಂದು ಏನು ಏನು ಗರ್ಭಕೋಶದವರೆಗೆ ಮಗುವಿನ ಹಸುಗೂಸಿನ ಒಳಗೆವರೆಗೂ ಪ್ಲಾಸ್ಟಿಕ್ ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಇದೆಲ್ಲ ಕಾರಣಗಳಿಂದ ಮನೆಯಲ್ಲಿ ನಾವು ಉಪಯೋಗಿಸುವಂತಹ ರಾಸಾಯನಿಕ ವಸ್ತುಗಳು ಈಗ ನೀವೇನು ಟಾಯ್ಲೆಟ್ ಕ್ಲೀನರ್ಸ್ ಯೂಸ್ ಮಾಡ್ತೀವ ಅದರಲ್ಲೆಲ್ಲ ಪ್ಲಾಸ್ಟಿಕ್ ಲೀಕ್ ಆಗಿರುತ್ತೆ ಅದನ್ನ ನಾವು ಮುಟ್ಟದಾಗ್ಲಿ ಅಥವಾ ಅದು ನಿಮ್ಗೆ ீட்டிக்க அதிகே அவரென்னா ஹாரமோனல் இம்பாலன்ஸ் ஆக அந்த ஹௌரு ண்டாக அதிக் செல் அந்த அன்ன அன்ன அது பிரத்திய மனுஷன் தும்பே முக்கியவாதது நான் தின்ன ஆகாரத்தில் நான் வந்து டோசபல் கப்பில் காஃபி கொடுத்தாங்க ನಮ್ಮ ಒಳಗ್ ಸೇರುತ್ತೆ ಆ ತರದ್ದು ಸಣ್ಣ ಸಣ್ಣದು ಸೇರಿದಾಗ ಮಿಕ್ಕಿಗಟ್ಟನ ಏನು ಹಣ್ಣ ಚೆನ್ನಾಗಿರೋದು ಅದು ಏನಂದ್ರೆ ಏನು ಅಡೆ ಸಡೆಗಳಾಗತ್ತೆ ಅದರದ್ದು ಚಿರ್ನಾಂಗ ಶಕ್ತಿಗೆ ಆಗ ಕೂಡ ನಮ್ಮ ರಕ್ತಕ್ಕೆ ಏನು ಪ್ಲಾಸ್ಟಿಕ್ ಹೋಗುತ್ತೆ ಸೊ ಈಗೆಲ್ಲರಿಗೂ ಈ ನಮ್ಮ ಮನೇಲಿ ನಿಮ್ಮೆಲ್ಲಿದೆ ನಿಲ್ಗಡೆ ನೀರಿನ ಟ್ಯಾಂಕ್ ಇಂದ ಒಳಗಡೆ ಉಪಪ್ ಇಂದ ಆಮೇಲೆ ಏನದು ಮನೆ ಒಳಗೆ ನಾವೇನು ಅಕ್ವಾಗಾರ್ಡ್ ಅಂತ ಯೂಸ್ ಮಾಡ್ತೀವಿ ಅಲ್ಲಿ ಪ್ಲಾಸ್ಟಿಕ್ ಅಡಿಗೆ ಮನೆಯಲ್ಲಿ ಪ್ಲಾಸ್ಟಿಕ್ ಉಪಯೋಗಿಸುವ ವಸ್ತುಗಳಲ್ಲಿ ಪ್ಲಾಸ್ಟಿಕ್ ಟೆಫ್ಲಾನ್ ಅಂತ ನಾವೇನು ಕರಿತೀವಿ ಏನು ತವಾಗಳು ಯೂಸ್ ಮಾಡೋದಾಗಿ ನಾನ್ ಸ್ಟಿಕ್ ಅಂತ ಏನ್ ಯೂಸ್ ಮಾಡ್ತೀವಿ ಅದ್ರಲ್ಲೂ ಕೂಡ ಪ್ಲಾಸ್ಟಿಕ್ ಇರುತ್ತೆ ಟೆಫ್ಲಾನ್ ನ ಕೋಟಿಂಗ್ ಮಾಡೋಕ್ಕೆ ಪ್ಲಾಸ್ಟಿಕ್ ನ ಯೂಸ್ ಮಾಡಿರ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಂಡು ಎಲ್ಲೆಲ್ಲಿಂದ ನಾವು ಕ್ಯಾನ್ಸರ್ನ ಬರ್ಸ್ಕೊಳ್ತಾ ಇದೀವಿ ಪ್ಲಾಸ್ಟಿಕ್ ನಮ್ಮ ದೇಹಕ್ಕೆ ಮತ್ತೆ ಜೊತೆಗೆ ತರಿಸೋದಕ್ಕೆ ನಾವು ಹಾಕ್ತಾ ಇದ್ದೀವಿ ಅನ್ನೋದನ್ನ ು ಅದನ್ನ ಸರಿ ಮಾಡ್ಕೊಳ್ತಾ ಹೋಗ್ಬೇಕು ಉಪಯೋಗಿಸುವ ವಸ್ತು ನೀರಿನ ಏನೋ ಬಾಟಲ್ಗಳು ಮನೆಯಲ್ಲಿರೋ ಏನು ಅಡುಗೆ ಮಾಡೋ ವಸ್ತುಗಳಾಗ್ಬೋದು ಎಲ್ಲಾನು ತಿದ್ದ್ಕೊಳ್ತಾ ಬನ್ನಿ ಆಗ ನಾವು ಕ್ಯಾನ್ಸರ್ ಅನ್ನೋಂತ ಮಾರದ ಕಾಯಿಲೆ ನಾವು ಕಡಿಮೆ ಮಾಡ್ಕೊಂಡು ಹೋಗ್ಬೋದು ನಾನು ಕ್ಯಾನ್ಸರ್ ಅಂದ್ರೆ ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅದು ತೀವ್ರತೆ ಅದು ಏನೋ ಎಲ್ಲಿ ಒಂದು ಕಾಯಿಲೆ ಆದ್ರೆ ಅದಕ್ಕೆಲ್ಲದಕ್ಕೂ ನಾವು ಪ್ರತಿನಿತ್ಯ ನಾವು ಸೇವಿಸುವಂತ ಇದರಲ್ಲಿ ಒಂದೊಂದು ಕಣನು ಪ್ಲಾಸ್ಟಿಕ್ ನ ಚೆನ್ನಿಂತ ಬರ್ಬೇಕು ನಾವು ಉಪಯೋಗಿಸುವ ಕಾಸ್ಮೆಟಿಕ್ ಫುಲ್ಲು ಇರುತ್ತೆ ಅದರಲ್ಲೂ ನಾವು ಜಲಪಾನವಾಗೆ ಇರ್ಬೇಕು ಕಟ್ ಹಾಕಿರ್ತೀವಿ ಹಾಲು ಹಾಲು ಕರೆದಿರ್ತೀವಿ ಊಟ ಹಾಕಿರ್ತೀವಿ ಬೆಳಿಗ್ಗೆ ನೋಡಿದ್ರೆ ಒಟ್ಟೆ ಊತ್ಕೊಂಡು ಸಾವನ್ನಪ್ಪುರ ಪ್ರಕರಣಗಳು ನಮ್ಮ ಗ್ರಾಮ ಗ್ರಾಮಗಳಲ್ಲಿ ಯಥೇಚ್ಛ ಕಾಣ್ತಾ ಇದೆ ಇವೆಲ್ಲ ಕಾರಣ ఎన్నో ఒక రోగంలో నాము ప్లాస్టిక్ ఆ మూత పని కొడతా ఉంది నమే అరివల్లే కొడతావు అదో అరివించుకుంటావో అదన నాము ఈరోజు అదన ఎత్క స్వల్ప నమ్మ ఏ దైనందిన ఏను కార్యక్రమం మాతీ అదే ప్లాస్టిక్ సంపూర్ణ నిషేధి ఈ మలక ఎల్లరూ నన్న మనమే మాట్టి ధన్యవాదాలు ప్లాస్టిక్ మయ ప్లాస్టిక్ ఇ ಆದ್ರಂತ ದುಷ್ಪರಿಣಾಮದ ಬಗ್ಗೆ ಈಗಾಗಲೇ ಅನುಕೂಲ ಮುಖ್ಯವಾಗಿ ಕ್ಯಾನ್ಸರ್ ಬಗ್ಗೆ ಒತ್ತಿ ಒತ್ತಿ ಹೇಳಿದ್ದಾರೆ ಎಲ್ಲವೂ ಎಲ್ಲ ನಮ್ಮ ಸಾರ್ವಜನಿಕರಿಗೂ ಗೊತ್ತಿರಬೇಕು ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಂದು ಮನೆಯಲ್ಲೂ ಆರೋಗ್ಯ ಸಮಸ್ಯೆಯಿಂದ ಇದೆ ಈ ಆರೋಗ್ಯ ಸಮಸ್ಯೆಯಿಂದ ಬಳಲಕ್ಕೆ ಮೂಲ ಕಾರಣನೇ ಈ ಪ್ಲಾಸ್ಟಿಕ್ ಅನ್ನೋ ಒಂದು ವ್ಯಾಕರಣ ఈ ప్లాస్టిక్ యీతి నమ్ దేహ్తాయి అన్నదన్న ప్రతి ఒక్క హూ దేహించు నెక్ కుడి ఈట ఆహార పదార్థ ఎల్నూ సహ ప్లాస్టిక్ పయ ఆతాయి ముందు క్యాన్సర్ అన్నదు ప్రతి ఒక్క మనోదు ఒరు ఇబ్బంది క్యాన్సర్ బలి ఆగ సాధ్యత ఇది జేరేను అన్నాంగ చట్యూ ಮತ್ತೆ ಶ್ವಾಸಕೋಶ ಸೋಂಕುಗಳಾಗಿರ್ಬೋದು ಪ್ರತಿಯೊಂದಕ್ಕೂ ಕಾಣೋದೇ ಈ ಪ್ಲಾಸ್ಟಿಕ್ ಒಂದು ಮೈಕ್ಲಾಸ್ಟಿಕ್ ಅನ್ನೋ ಒಂದು ಅಂಶ ಎಲ್ಲರೂ ಈಗ ನಾವು ಇಚ್ಛೆಕೋಬೇಕಾಗ್ತದೆ ಜೊತೆಗೆ ಪರಿಸರಕ್ಕೆ ಮಾರಾಟ ಆಗ್ತದೆ ಈಗ ಪ್ಲಾಸ್ಟಿಕ್ ಬರಕ್ಕೆ ಇವೆಲ್ಲ ಗಮನಿಸ್ಬೋದು ಪ್ಲಾಸ್ಟಿಕ್ ಯಾವುದೇ ಕಾರಣಕ್ಕೂ ಭೂಮಿನಲ್ಲಿ ಕೊಯ್ಯೋದಿಲ್ಲ ಇದೇ ಪೇಪರ್ ಆಗ್ಬೋದು ಬಟ್ಟೆಗಳಾಗ್ಬೋದು ಒಂದು ಸ್ವಲ್ಪ ದಿನದಲ್ಲಿ ಕೊಂಡ್ಕೊಂಡೆ ಮತ್ತೆ ನಾವು ಮನೆಗಳಲ್ಲಿ ಉಪಯೋಗಿಸುವಂತ ಏನು ತೆಂಗಿನ ಗರಿಗಳ ಒಂದು ಸಂಬಂಧಪಟ್ಟ ಪದಾರ್ಥಗಳಾಗುತ್ತೆ ಉಪಯೋಗಿಸುವಂತ ನನ್ನ ಭೂಮಿಗೆ ಹಾಕಿದ್ರೆ ಗೊಬ್ಬರ ಆಗ್ತದೆ ಆದ್ರೆ ಪ್ಲಾಸ್ಟಿಕ್